ಲಕ್ಷ್ಮೇಶ್ವರದ ಸುತ್ತಮುತ್ತಲ ಬಾಜುಕಿನ ಎಲ್ಲ ಸಮರ್ಥ ನಾಗರಿಕರು ನಾ ಬೇಡಿಕೊಳ್ಳೋದೇನೆಂದರೆ, ಇದು ಸುಧಾಮೂರ್ತಿ ಹದಿನೈದು ವರ್ಷದಿಂದ ಮಾಡಿದ ಕಾರ್ಯಕ್ರಮಕ್ಕೆ ಈ ವರ್ಷ ಐದು ವರ್ಷ ಹದಿನೈದು ವರ್ಷದಿಂದ ಇದು ಅದ್ಭುತವಾಗಿ ದೊಡ್ಡ ಪ್ರಮಾಣ ಮಾಡಾಕತ್ತೀವಿ. ಅದಕ್ಕೆ ಸುತ್ತಮುತ್ತ ಸುತ್ತಮುತ್ತ ಮ- ಎಲ್ಲ ಭಕ್ತರು ಬಂದು ಲಕ್ಷ ದೀಪೋತ್ಸವಕ್ಕೆ ಧರ್ಮಸಬೇಕು, ಶೋಭೆ ತರಬೇಕಾಗಿ ನನ್ನ ಸೋಮೇಶ್ವರ ಕಮಿಟಿ ವತಿಯಿಂದ ಹಾಗೂ ಅಧ್ಯಕ್ಷ ಆಗಿಂದ ಸಮರ್ಥ ನಿಮ್ಮೆಲ್ಲರಿಗೂ ನಮಸ್ಕಾರ ಹೇಳಿ ಎಲ್ಲರಿಗೂ ಬರೋಕ್ಕೆ ವಿನಂತಿ ಮಾಡಿಕೊಳ್ಳುತ್ತೇನೆ.
ಲಕ್ಷ್ಮೇಶ್ವರದ ಎಲ್ಲ ಜನರಿಗೆ ಸೋಮೇಶ್ವರ ಟ್ರಸ್ಟ್ ವತಿಯಿಂದ ಸೋಮನಾಥನ ಲಕ್ಷ ದೀಪೋತ್ಸವಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೇವೆ. ಐದು ವರ್ಷಕ್ಕೊಮ್ಮೆ ಬರುವಂತಹ ಈ ಲಕ್ಷ ದೀಪೋತ್ಸವ ಅತಿ ಈ ವರ್ಷ ಅತಿ ವಿಜೃಂಭಣೆಯಿಂದ ಎಲ್ಲ ಎಲ್ಲರೂ ಎಲ್ಲರ ಸಹಕಾರ ಮತ್ತು ಸಹಯೋಗದೊಂದಿಗೆ ಅತಿ ವೈಭವದಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸೋಮನಾಥನ ಭಕ್ತರು, ಪುಲಿಗೇರಿಯ ಬಂಧು ಬಾಂಧವರು ಈ ಲಕ್ಷ ದೀಪೋತ್ಸವಕ್ಕೆ ಎಲ್ಲರೂ ಆಗಮಿಸಿ ಆ ಸೋಮನಾಥನ ಕೃಪೆಗೆ ಸೋಮನಾಥನ ಕೃಪೆಯನ್ನು ಪಡೆಯಬೇಕಾಗಿ ನಮ್ಮೆಲ್ಲರಿಗೆ ಕಳಕಳಿಯ ವಿನಂತಿ.
ಹಾಂ, ಎಲ್ಲರಿಗೂ ನಮಸ್ಕಾರ. ಆ, gadag ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ಪುರಾತನ ದೇವಸ್ಥಾನ ಪುಲಿಗೆರೆ ಅಂತ ಕರೆಯುವಂಥ ಸೋಮನಾಥನ ಏ, ಏ, ದೇವರಿಗೆ ಪ್ರತಿ ಐದು ವರ್ಷಕ್ಕೊಮ್ಮೆ ನಾವು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಚರಿಸ್ತೀವಿ. ಆ ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ನಾಳೆ ಪ್ರಾರಂಭ ಆಗಿ, ನಾಳೆ ಅಂದರೆ ಸಾಯಂಕಾಲ ಆರು ಗಂಟೆಗೆ, ನಾವು ಹನ್ನೆರಡು ಗಂಟೆಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹನ್ನೆರಡರಿಂದ ರಾತ್ರಿ ಎಷ್ಟು ಶ- ಜನ ಭಕ್ತರು ಬರ್ತಾರೆ, ಸುಮಾರು ನಮ್ಮ ಎಕ್ಸ್ಪೆಕ್ಟೇಷನ್ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಭಕ್ತರು ಬರ್ಬೋದು ಅಂತ ನಮ್ಮಲ್ಲಿದೆ. ಅವರಿಗೆಲ್ಲರಿಗೂ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಿದೆ. ಸಾಯಂಕಾಲ ಆರು ಗಂಟೆಗೆ ಆ, ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ಪ್ರಾರಂಭ ಆಗಿ ಒಂದು ಪ್ರತಿ ಆ ಕ್ಷಣದಲ್ಲಿ ನಾವು ಲಕ್ಷ ದೀಪಗಳನ್ನು ಒಂದೇ ಸಮಯದಲ್ಲಿ ಹಚ್ಚಬೇಕನ್ನುವಂಥ ಯೋಜನೆ ಇಟ್ಕೊಂಡಿವಿ. ಜೊತೆಗೆ ಇಲ್ಲಿ ಸಾರ್ವಜನಿಕ ಧರ್ಮಸಭೆಯೂ ಇದೆ, ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಆ ಎಲ್ಲ ಕಾರ್ಯಕ್ರಮಕ್ಕೂ ಬಂದು ನೀವು ಅದನ್ನು ವೀಕ್ಷಣೆ ಮಾಡಿರಿ. ಇವತ್ತು ಭಾಳ ಸೋಮೇಶ್ವರಿ ಚೆನ್ನಾಗಿ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಳಗಡೆ ಲೈಟಿಂಗ್ಸ್ ಅಲಂಕಾರ, ಹೂವಿನ ಅಲಂಕಾರ, ಸಾಕಷ್ಟು ಆ, ವೈಭವಯುತಂಥ ಸೋಮನಾಥ ತಮಗೆ ಸಿಗ್ತಾನೆ. ಅದಕ್ಕೆ ಸಾಧ್ಯವಾದ ಎಲ್ಲರೂ ತಮ್ಮ ಕುಟುಂಬ ಸಮೇತ ಈ ಕಾರ್ಯಕ್ರಮ ಬರ್ರಿ ಅಂತೇಳಿ ನಾನು ನಮಗೆಲ್ಲ ಸ್ವಾಗತವನ್ನು ಕೊಡ್ತೇನೆ.
ಲಕ್ಷ್ಮೇಶ್ವರದ ಆರಾಧ್ಯ ದೈವ ಪುಲಿಗೆರೆಯ ಶ್ರೀ ಸೋಮೇಶ್ವರನ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕಿನ ಹಾಗೂ ರಾಜ್ಯಾದ್ಯಂತ ಇರುವ ಎಲ್ಲ ಭಕ್ತರಿಗೆ ನಮ್ಮ ಈ ಪುಲಿಗೆರೆಯ ಪರವಾಗಿ ಎಲ್ಲರಿಗೂ ಸುಸ್ವಾಗತ ಅಂತ.
ನಮಸ್ಕಾರ. ನಾಳೆ ಲಕ್ಷ್ಮೇಶ್ವರ ಆರಾಧ್ಯ ದೈವವಾದಂಥ ಪುಲಿಗೆರೆ ಸೋಮನಾಥನ ಲಕ್ಷ ದೀಪೋತ್ಸವ ಹಾಗೂ ಧರ್ಮಸಭೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.